ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಕಾವ್ಯದಲ್ಲಿ ಜನಮೇಜಯನು ಆಸ್ತೀಕನ ಕೋರಿಕೆಯಂತೆ ಯಜ್ಞವನ್ನು ನಿಲ್ಲಿಸಿದುದು, ಆಸ್ತೀಕನಿಗೆ ಸರ್ಪಗಳು ವರವನ್ನು ಕೊಟ್ಟುದು ಎಂಬ ಐವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಸೂತ ಪುರಾಣಿಕನು ಹೇಳುತ್ತಿರುವನು, ಓ ಶೌನಕ, ಆಸ್ತೀಕನಲ್ಲಿ ಮಹಾ ಆಶ್ಚರ್ಯಕರವಾದ ಮತ್ತೊಂದು ಪ್ರಭಾವವನ್ನು ನಾವು ಕೇಳಿರುವೆವು. ಏನೆಂದರೆ, ಜನಮೇಜಯನು ಆಸ್ತೀಕನಿಗೆ ವರವನ್ನು ಕೊಡುವುದಾಗಿ ವಾಗ್ದಾನ ಮಾಡಿದುದು ಮೊದಲು ಇಂದ್ರನು ತನ್ನನ್ನು ಕೈಬಿಟ್ಟು ತಾನು ಇಂದ್ರ ವಿಮಾನದಿಂದ ಜಾರಿ ಬಿದ್ದರು ತಕ್ಷಕನು ಅಗ್ನಿಯಲ್ಲಿ ಬೀಳದೆ ಆಕಾಶದಲ್ಲಿಯೇ ನಿಂತಿದ್ದನು. ಆಗ ಜನಮೇಜಯನು ಚಿಂತಾಪರನಾಗಿ, ಆಹಾ, ಏನಿದು? ಶಾಸ್ತ್ರಕ್ರಮವಾಗಿ ನಾವು ಮಂತ್ರವನ್ನು ಹೇಳಿ ಹೋಮ ಮಾಡಿ ಕರೆದಿದ್ದರು ಅಗ್ನಿಯು ಜಾಜ್ವಲ್ಯಮಾನವಾಗಿ ಉರಿಯುತ್ತಿದ್ದರು ತಕ್ಷಕನು ಅಗ್ನಿಯಲ್ಲಿ ಬೀಳದೆ ಆಕಾಶದಲ್ಲಿಯೇ ಭಯದಿಂದ ನಡುಗುತ್ತಾ ನಿಂತಿರಲು ಕಾರಣವೇನು? ಇದಲ್ಲವೇ ಆಶ್ಚರ್ಯವೋ ಎಂದು ತನ್ನಲ್ಲಿ ತಾನು ಚಿಂತಿಸುತ್ತಿದ್ದನು ಎಂದನು. ಈ ನಡುವೆ ಶೌನಕನು ಸೂತನನ್ನು ಕುರಿತು, ಸೂತಪುತ್ರ, ಜನಮೇಜಯನು ಆಶ್ಚರ್ಯಪಟ್ಟುದು ನ್ಯಾಯವೇ. ಆ ತಕ್ಷಕನು ಅಗ್ನಿಯಲ್ಲಿ ಬೀಳದಿದ್ದುದೇಕೆ? ಬುದ್ಧಿವಂತರಾದ ಬ್ರಾಹ್ಮಣರಿಗೂ ಸರಿಯಾದ ಮಂತ್ರವೇ ಆಗ ಬುದ್ಧಿಗೆ ತೋರದೆ ಹೋಯಿತು ಎಂದನು. ಆಗ ಸೂತನು, ಮುನೀಂದ್ರ, ಹಾಗಲ್ಲ. ಇಂದ್ರನಿಂದ ಕೈ ಬಿಡಲ್ಪಟ್ಟು ಅವನ ಕೈಯಿಂದ ಜಾರಿ ಬಿದ್ದ ತಕ್ಷಕನಿಗೆ ಆಗಲೇ ಭಯದಿಂದ ಪ್ರಜ್ಞೆ ತಪ್ಪಿ ಹೋಯಿತು. ಅವನು ಆಕಾಶದಿಂದ ಅಗ್ನಿಗೆ ಬೀಳುವಷ್ಟರಲ್ಲಿ ಆಸ್ತೀಕನು ಅವನ ಸ್ಥಿತಿಯನ್ನು ನೋಡಿ ನಿಲ್ಲು ನಿಲ್ಲು ಎಂದು ಮೂರು ಸಾರಿ ಮಾತ್ರ ಉಚ್ಚರಿಸಿದನು. ಮಂತ್ರಶಕ್ತಿಗಿಂತಲೂ ಪ್ರಬಲವಾದ ಶಕ್ತಿಯುಳ್ಳ ಆ ಶಬ್ದಗಳು ಆಸ್ತೀಕನ ಬಾಯಿಂದ ಹೊರಟೊಡನೆ ಭೂಮ್ಯಾಕಾಶಗಳ ನಡುವೆ ಒಬ್ಬ ಮನುಷ್ಯನು ನಿಂತಂತೆ ಆ ತಕ್ಷಕನು ಅಲ್ಲಿಯೇ ನಿಂತು ಹೋದನು. ಅದು ಹಾಗಿರಲು ಇತ್ತಲಾಗಿ ಆಸ್ತೀಕನ ಪ್ರಾರ್ಥನೆಗೂ ಸದಸ್ಯರ ಪ್ರೇರಣೆಗೂ ಬದ್ಧನಾಗಿ ಜನಮೇಜಯನು, ಎಲೈ ಋತ್ವಿಕ್ಕುಗಳೇ, ಈ ಬ್ರಾಹ್ಮಣನ ಕೋರಿಕೆಯಂತೆಯೇ ನಡೆಯಲಿ. ಈ ಕರ್ಮವನ್ನು ಇಷ್ಟಕ್ಕೆ ನಿಲ್ಲಿಸಿರಿ. ಸರ್ಪಗಳೆಲ್ಲ ಬದುಕಿಕೊಳ್ಳಲಿ. ಆಸ್ತೀಕನು ಸಂತೋಷದಿಂದ ಹೋಗಲಿ. ಲೋಹಿತಾಕ್ಷನೆಂಬ ಸೂತನ ಮಾತು ಸತ್ಯವಾಗಲಿ ಎಂದನು. ರಾಜನು ಆಸ್ತೀಕನಿಗೆ ಈ ವರವನ್ನು ಕೊಟ್ಟೊಡನೆ ಆ ಮಹಾಸಭೆಯಲ್ಲಿ ದೊಡ್ಡ ಸಂತೋಷ ಕೋಲಾಹಲ ಉಂಟಾಯಿತು. ಆ ಯಾಗವು ಅಷ್ಟರಲ್ಲಿಯೇ ನಿಂತು ಹೋಯಿತು. ಋತ್ವಿಕ್ಕುಗಳು, ಸದಸ್ಯರು ಮೊದಲಾಗಿ ಅಲ್ಲಿಗೆ ಬಂದಿದ್ದವರೆಲ್ಲರಿಗೂ ಜನಮೇಜಯನು ಅನೇಕ ಸಹಸ್ರ ಸಂಖ್ಯೆಯಿಂದ ಧನ ಕನಕಾದಿಗಳನ್ನು ಕೊಟ್ಟನು. ಅಲ್ಲದೆ ಆಗ ರಾಜನು ಈ ಭಾವಿ ಸಂಗತಿಯನ್ನು ಮೊದಲೇ ತಿಳಿಸಿದ ಲೋಹಿತಾಕ್ಷನೆಂಬ ಸೂತನಿಗೂ, ಅದಕ್ಕೆ ಮೊದಲೇ ಈ ಸಂಗತಿಯನ್ನು ಸೂಚಿಸಿದ್ದ ಸ್ಥಪತಿಗೂ, ಅಂದರೆ ಆ ಯಜ್ಞಶಾಲೆಯನ್ನು ನಿರ್ಮಿಸಿದ ಶಿಲ್ಪಿಗೂ, ಯಾರು ಈ ಯಜ್ಞಶಾಲೆಯನ್ನು ನಿರ್ಮಿಸುತ್ತಿರುವ ಮುಹೂರ್ತವನ್ನು ನೋಡಿದರೆ ಈ ಯಜ್ಞವು ಅರ್ಧದಲ್ಲಿ ನಿಂತು ಹೋಗುವುದೆಂದು ಹೇಳಿದ್ದನು, ಆ ಶಿಲ್ಪಿಗೂ ವಿಶೇಷ ಧನವನ್ನು ಕೊಟ್ಟನು. ಅಲ್ಲದೆ ಶಿಲ್ಪಿಯ ಕಲಾ ನೈಪುಣ್ಯಕ್ಕೆ ಸಂತೋಷಿಸಿ ಅವನನ್ನು ಭೋಜನ ವಸ್ತ್ರಾದಿಗಳಿಂದ ವಿಶೇಷವಾಗಿ ಸಂತೋಷಪಡಿಸಿದನು. ಆಮೇಲೆ ಶಾಸ್ತ್ರೋಕ್ತವಾಗಿ ರಾಜನಿಗೆ ಅವಭೃತ ಸ್ನಾನವು ನಡೆಯಿತು. ರಾಜನು ತೃಪ್ತನಾದನು. ಅತ್ತಲಾಗಿ ತಾನು ಬಂದ ಉದ್ದೇಶವು ಕೈಗೂಡಿದುದಕ್ಕಾಗಿ ಅತ್ಯಂತ ತೃಪ್ತನಾಗಿದ್ದ ಆಸ್ತಿಕನನ್ನು ನೋಡಿ, ಬ್ರಾಹ್ಮಣೋತ್ತಮ, ಇನ್ನು ನೀನು ಹೋಗಿ ಬರಬಹುದು. ಆದರೆ ನಾನು ಶೀಘ್ರದಲ್ಲಿಯೇ ಒಂದು ಅಶ್ವಮೇಧ ಮಹಾಯಾಗವನ್ನು ಮಾಡುವೆನು. ಅದಕ್ಕಾಗಿ ನೀನು ತಿರುಗಿ ಇಲ್ಲಿಗೆ ಬಂದು ಆ ಯಾಗದಲ್ಲಿ ಸದಸ್ಯನಾಗಿರಬೇಕು ಎಂದು ಪ್ರಾರ್ಥಿಸಿ ಅವನನ್ನು ಬಹಳವಾಗಿ ಸನ್ಮಾನಿಸಿದನು. ಆಸ್ತೀಕನು ಅದಕ್ಕೆ ಸಮ್ಮತಿಸಿ ಅಲ್ಲಿಂದ ಹಿಂತಿರುಗಿದನು. ಅವನು ಅಲ್ಲಿಂದ ಹೊರಟೊಡನೆ ತನ್ನ ತಾಯಿಗೂ ಸೋದರ ಮಾವನಿಗೂ ನಮಸ್ಕರಿಸಿ ನಡೆದ ಸಂಗತಿಯನ್ನೆಲ್ಲ ಅವರಿಗೆ ತಿಳಿಸಿದನು. ಆಗ ನಾಗಲೋಕಕ್ಕೆಲ್ಲ ಅಪಾರ ಸಂತೋಷವಾಯಿತು. ಎಲ್ಲರೂ ಆಸ್ತೀಕನ ಮುಂದೆ ಗುಂಪಾಗಿ ಸೇರಿ, ಮಹಾಭಾಗ, ನಿನಗೆ ನಮ್ಮಿಂದ ನಮ್ಮಿಂದಾಗಬೇಕಾದ ಪ್ರಿಯವೇನಿದ್ದರೂ ಹೇಳು. ನಿನ್ನಿಂದ ನಾವು ಶಾಪ ವಿಮುಕ್ತರಾಗಿ ಬದುಕಿಕೊಂಡೆವು. ನಿನಗೆ ಇಷ್ಟವಾದ ವರಗಳನ್ನು ಕೇಳಬಹುದು ಎಂದನು. ಅದಕ್ಕೆ ಆ ಆಸ್ತೀಕನು, ಎಲೈ ನಾಗಶ್ರೇಷ್ಠರೇ, ನನಗೆ ಬೇರೆ ವರವೇನೂ ಬೇಕಾದುದಿಲ್ಲ. ಮನುಷ್ಯ ಲೋಕದಲ್ಲಿ ಬ್ರಾಹ್ಮಣನಾಗಲಿ ಇತರ ವರ್ಣದವರಾಗಲಿ ಈ ಧರ್ಮ ಚರಿತ್ರವನ್ನು ಶ್ರದ್ಧೆಯಿಂದ ಬೆಳಗ್ಗೆ ಸಾಯಂಕಾಲಗಳಲ್ಲಿ ತಪ್ಪದೆ ಪಠಿಸಿದರು ಅವರಿಗೆ ಯಾವ ಸರ್ಪಗಳಿಂದಲೂ ಭಯವಿಲ್ಲದಿರಲಿ ಎಂದನು. ಇದನ್ನು ಕೇಳಿ ನಾಗರೆಲ್ಲರೂ ಸಂತುಷ್ಟರಾಗಿ ಅವನನ್ನು ಕುರಿತು, ನೀನು ಕೇಳಿದ ಈ ವರವು ಸತ್ಯವಾಗಲಿ, ನಾವು ಪ್ರೀತಿಪೂರ್ವಕವಾಗಿ ನಿನ್ನ ಕೋರಿಕೆಯನ್ನು ನಡೆಸುವೆವು. ಅಸಿತನನ್ನು, ಅತಿಮಂತನನ್ನು, ಸುನೀತನನ್ನು ಯಾವನು ಸ್ಮರಿಸುವನೋ ಅವನಿಗೆ ಹಗಲಲ್ಲಿಯಾಗಲಿ ರಾತ್ರಿಯಲ್ಲಿಯಾಗಲಿ ಸರ್ಪ ಭಯವಿಲ್ಲದಿರಲಿ. ಓ ಬ್ರಾಹ್ಮಣೋತ್ತಮ, ಸರ್ಪ ಭಯವಿದ್ದ ಕಡೆಗಳಲ್ಲಿ ಯಾವ ಮನುಷ್ಯನು ಸರ್ಪಗಳನ್ನು ಉದ್ದೇಶಿಸಿ, ಮಹಾಮಹಿಮೆಯುಳ್ಳ ಓ ಸರ್ಪಗಳೇ, ನನ್ನನ್ನು ನೀವು ಹಿಂಸಿಸಬಾರದು. ಜರತ್ಕಾರು ಮುನಿಯಿಂದ ಜರತ್ಕಾರುವೆಂಬುವಳಲ್ಲಿ ಜನಿಸಿ ಮಹಾ ತಪಸ್ವಿಯಾದ ಯಾವ ವಿಪ್ರೋತ್ತಮನು ನಿಮ್ಮನ್ನೆಲ್ಲ ಸರ್ಪಯಾಗದಿಂದ ಕಾಪಾಡಿದನು, ಆ ಆಸ್ತಿಕನನ್ನು ನಾನು ಹೃದಯದಲ್ಲಿ ಇಟ್ಟಿರುವೆನು. ನೀವು ಬಿಟ್ಟು ಹೋಗಿರಿ, ನಿಮಗೆ ಮಂಗಳವಾಗಲಿ. ಮಹಾ ವಿಷವುಳ್ಳ ಓ ಸರ್ಪಗಳೇ, ದೂರ ಸಾಗಿರಿ.
ಜನಮೇಜಯನ ಯಾಗಾಂತದಲ್ಲಿ ಆಸ್ತೀಕನು ಹೇಳಿದ ಮಾತನ್ನು ನೆನೆಸಿಕೊಳ್ಳಿರಿ ಎಂದು ನಿನ್ನನ್ನು ಕುರಿತು ಈ ಮಂತ್ರಗಳನ್ನು ಕೇಳಿಯೂ ಯಾವ ಸರ್ಪವು ಅಲ್ಲಿಂದ ಬಿಟ್ಟು ಹೋಗುವುದಿಲ್ಲವೋ ಆ ಸರ್ಪದ ತಲೆಯು ಶಿಂಷ ವೃಕ್ಷದ ಫಲದಂತೆ ಶತಭಾಗವಾಗಿ ಭೇದಿಸಿ ಹೋಗಲಿ ಎಂದನು. ಮುನೀಂದ್ರ, ಈ ಮಾತನ್ನು ಕೇಳಿ ಆಸ್ತೀಕನಿಗೆ ಅತ್ಯಂತ ಸಂತೋಷವಾಯಿತು. ನಾಗರಾಜನಾದ ವಾಸುಕಿಯು ಅದನ್ನು ಅನುಮೋದಿಸಿ ಸರ್ಪಗಳೊಡನೆ ಹಿಂತಿರುಗಿ ಹೋದನು. ಆಸ್ತೀಕನು ಹಿಂತಿರುಗಿದನು. ಧರ್ಮಾತ್ಮನಾದ ಆ ಬ್ರಾಹ್ಮಣೋತ್ತಮನು ಹೀಗೆ ಸರ್ಪಗಳನ್ನು ಅಪಾಯದಿಂದ ತಪ್ಪಿಸಿದ ಮಹಾ ಯಶಸ್ಸಿಗೆ ಭಾಗಿಯಾಗಿ ಬಹುಕಾಲದವರೆಗೆ ಬದುಕಿದ್ದು ಪುತ್ರ ಪೌತ್ರಾದಿಗಳನ್ನೆಲ್ಲ ಪಡೆದು ಕಾಲ ಧರ್ಮವನ್ನು ಹೊಂದಿದನು. ಎಲೈ ಮಹರ್ಷಿಗಳಿರ, ಈ ಆಸ್ತೀಕ ಚರಿತ್ರವನ್ನು ನಿಮಗೆ ಯಥಾಸ್ಥಿತವಾಗಿ ಹೇಳಿದೆನು. ಈ ಚರಿತ್ರವನ್ನೋದಿದ ಕಡೆಯಲ್ಲಿ ಸರ್ಪ ಭಯವಿರದು. ಶೌನಕ ಮುನೀಂದ್ರ, ಈ ಚರಿತ್ರವನ್ನು ನಿನ್ನ ಕೂಟಸ್ಥನಾದ ಪ್ರಮತಿಯು ರುರುವಿಗೆ ಕೇಳಿ ಹೇಳಿದಾಗ ನಾನು ಅದನ್ನು ಕೇಳುತ್ತಿದ್ದೆನು. ಅದನ್ನು ಹಾಗೆಯೇ ನಿಮಗೂ ಹೇಳಿರುವೆನು. ಡುಂಡುಬುವು ಹೇಳಿದುದಾಗಿ ನಾನು ತಿಳಿಸಿದಾಗ ನೀವು ನನ್ನನ್ನು ಪ್ರಶ್ನೆ ಮಾಡಿದ ಕಥೆಯು ಇದೆ. ಧರ್ಮಿಷ್ಠವು ಪುಣ್ಯವರ್ಧಕವೂ ಆದ ಈ ಆಸ್ತೀಕ ಚರಿತ್ರವನ್ನು ಕೇಳಿದವನು ಪಾಪ ವಿಮುಕ್ತನಾಗಿ ದೀರ್ಘಾಯುಷ್ಯವನ್ನು ಹೊಂದುವನು. ಇದು ಐವತ್ತ ಎಂಟನೆಯ ಅಧ್ಯಾಯವು. ಇಲ್ಲಿಗೆ ಮಹಾಭಾರತದ ಆದಿ ಪರ್ವದ ಉಪಪರ್ವವಾದಂತಹ ಆಸ್ತಿಕ ಪರ್ವವು ಮುಗಿತದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.